ನಾಳೆ ಶತಮಾನದ ರಾಹುಗ್ರಸ್ತ ಚಂದ್ರಗ್ರಹಣ. ಈ ಚಂದ್ರಗ್ರಹಣ ಇರುವಂತಹ ಹಿನ್ನೆಲೆಯಲ್ಲಿ ದೇವರಿಗೂ ಕೂಡ ದಿಗ್ಬಂಧನ. ಗ್ರಹಣ ಇರುವಂತಹ ಹಿನ್ನೆಲೆಯಲ್ಲಿ ದೇಗುಲಗಳೆಲ್ಲವೂ ಕೂಡ ಬಂದಾಗುತ್ತೆ. ಗ್ರಹಣ ಮುಗಿಯೋವರೆಗೂ ಕೂಡ ದೇವಸ್ಥಾನದ ಬಾಗಿಲು ತೆಗೆಯೋದಿಲ್ಲ. ಬೆಂಗಳೂರಿನ ಕಾಡುಮಲ್ಲೇಶ್ವರ ಆಗಿರ್ಬೋದು, ಗವಿ ಗಂಗಾಧರೇಶ್ವರ ಆಗಿರ್ಬೋದು ಸೇರಿದಂತೆ ಬಹುತೇಕ ದೇಗುಲಗಳಿಗೆ ಬೀಗ ಹಾಕಲಾಗುತ್ತೆ. ಮಧ್ಯಾಹ್ನದಿಂದಲೇ ಮಂದಿರಗಳೆಲ್ಲವೂ ಕೂಡ ಲಾಕ್. ಗ್ರಹಣದ ಬಳಿಕ ದೇಗುಲಗಳ ಶುದ್ಧೀಕರಣ ಕಾರ್ಯ ಆಗತ್ತೆ. ಆ ನಂತರದಲ್ಲೇ ಪೂಜೆ ಪುನಸ್ಕಾರ ಎಲ್ಲವೂ ಕೂಡ. ಶುದ್ಧೀಕರಣದ ಬಳಿಕ ಮಂದಿರಗಳ ಬೀಗ ಓಪನ್ ಆಗತ್ತೆ. ಅಲ್ಲಿವರೆಗೂ ಕೂಡ ದೇವಸ್ಥಾನಗಳು ಕಂಪ್ಲೀಟ್ ಆಗಿ ಬಂದಿರತ್ತೆ. ಬಹುತೇಕ ದೇಗುಲಗಳಿಗೆ ಬೀಗ ಹಾಕಲಾಗುತ್ತೆ. ನಾಳೆ ಗ್ರಹಣ ಕಳೆದ ನಂತರದಲ್ಲಿ ಶುದ್ಧೀಕರಣ, ಆ ಶುದ್ಧೀಕರಣ ಕಾರ್ಯ ಆದ ನಂತರದಲ್ಲಿ ಮಂದಿರಗಳ ಬೀಗ ಓಪನ್ ಆಗುತ್ತೆ.
ನಾಳೆ ಖಗ್ರಾಸದ ಅಪರೂಪದ ಅಪೂರ್ವವಾದ ವಿದ್ಯಮಾನ ಖಗ್ರಾಸ ಚಂದ್ರಗ್ರಹಣ ನಡೆಯಲಿದೆ. ನಾಳೆ ಚಂದ್ರನನ್ನ ನಾವು ರಕ್ತವರ್ಣ ಹಾಗೂ ತಾಮ್ರವರ್ಣದಲ್ಲಿ ನೋಡಬಹುದು. ಈ ಒಂದು ಚಂದ್ರಗ್ರಹಣಕ್ಕಾಗಿ ಬೆಂಗಳೂರಿರುವಂತಹ ಎಲ್ಲಾ ದೇವಸ್ಥಾನಗಳು ಕೂಡ ಸಿದ್ಧತೆಯನ್ನು ಮಾಡಿಕೊಳ್ತಿರುವಂತದ್ದು. ಯಾಕಂದ್ರೆ ನಾಳೆ ಚಂದ್ರಗ್ರಹಣ ಇರುವಂತಹ ಕಾರಣಕ್ಕಾಗಿ ದೇವಸ್ಥಾನಗಳನ್ನ ಮುಚ್ಚುವಂತಹ ಸಮಯ ಕೂಡ ಬದಲಾವಣೆ ಆಗಿದೆ. ಜೊತೆಗೆ ಭಕ್ತಾದಿಗಳು ನಾಳೆ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಇಲ್ಲಿರುವಂತಹ ದೇವಸ್ಥಾನದ ಅರ್ಚಕರು ಕೂಡ ಅವರಿಗೆ ಮಾಹಿತಿ ಕೊಡುವಂತಹ ಕೆಲಸ ಮಾಡ್ತಾರೆ. ನಾನು ಸದ್ಯ ಈಗ ಮಲ್ಲೇಶ್ವರಂನಲ್ಲಿರುವಂತಹ ಕಾಡು ಮಲ್ಲೇಶ್ವರ ದೇವಸ್ಥಾನದಲ್ಲಿ ನನ್ನ ಜೊತೆಗೆ ಈ ದೇವಸ್ಥಾನದ ಪ್ರಧಾನ ಅರ್ಚಕರು ಕೂಡ ಇದ್ದಾರೆ. ಅರ್ಚಕರೇ, ಈಗ ನಾಳೆ ಚಂದ್ರಗ್ರಹಣ ಇರುವಂತಹ ಕಾರಣಕ್ಕಾಗಿ ದೇವಸ್ಥಾನದಲ್ಲಿ ಏನೆಲ್ಲ ಮಾರ್ಪಾಡು ಮಾಡಲಾಗಿದೆ, ಜೊತೆಗೆ ಏನೆಲ್ಲ ಪೂಜೆಗಳು ನಡೆಯುತ್ತೆ?
ನಾಳೆ ಭಾನುವಾರ ರಾಹುಗ್ರಸ್ತ ಚಂದ್ರಗ್ರಹಣ ಅಂತ. ರಾಹು ಅಂತಂದ್ರೆ ಕಾಳಸರ್ಪ ಅಂತ, ಚಂದ್ರ ಅಂತಂದ್ರೆ ಮನಸ್ಕಾರಕ. ರಾಹು ಕಾಳಸರ್ಪದೋಷ, ಏನೇ ಕಾಳಸರ್ಪದೋಷಗಳಿದ್ರೆ ನಿವಾರಣೆ ಆಗುತ್ತೆ. ನಾವು ಸರ್ಪಗಳನ್ನು ಹೊಡೆದು ಬಿಟ್ಟಿರ್ತೀವಿ, ಹಾವುಗಳನ್ನು ಹೊಡೆದು ಬಿಟ್ಟಿರ್ತೀವಿ, ಮನೆಗೆ ಬಂದ್ಬಿಟ್ಟಿರ್ತೀವಿ, ಹಾವುಗಳೆಲ್ಲ ಹೊಡೆದು ಬಿಡ್ತೀವಿ. ಅದು ದೋಷ ಇದ್ರೆ ನಾಳೆ ಒಂದು ಜಪ ಕೂತ್ಕೊಂಡು ಜಪ ಮಾಡಿದ್ರೆ ಪರಿಹಾರ ಆಗುತ್ತೆ. ಚಂದ್ರು ಮನಸ್ಕಾರಕ, ಮನಸ್ಸಿಗೆ ಶಾಂತಿಯನ್ನು ಉಂಟು ಮಾಡ್ತಕ್ಕಂಥವನು. ಅದಕ್ಕೋಸ್ಕರವಾಗಿ ರಾಹುಗ್ರಸ್ತ ಚಂದ್ರಗ್ರಹಣ ಅಂತ. ನಾಳೆ 9:30ಗೆ ಪ್ರಾರಂಭವಾಗುತ್ತೆ ಗ್ರಹಣ. 9:30 ಗ್ರಹಣ ಪ್ರಾರಂಭವಾಗಿ 2 ಗಂಟೆಗೆ ಮೋಕ್ಷ ಆಗುತ್ತೆ. ನಮ್ಮ ದೇವಸ್ಥಾನದಲ್ಲಿ ಈ ಗ್ರಹಣ ಪ್ರಯುಕ್ತವಾಗಿ ದೇವಸ್ಥಾನವನ್ನು 4:30ಗೆಲ್ಲ ಮುಚ್ಚಿಬಿಡ್ತೀವಿ, ಬಾಗಿಲು ಹಾಕ್ಬಿಡ್ತೀವಿ. ಯಾಕೆ ಅಂತಂದ್ರೆ ಆ ದೋಷ ಯಾರಿಗೂ ಬರಬಾರ್ದು, ದೇವ್ರಿಗೂ ಬರಬಾರ್ದು, ಮನುಷ್ಯನಿಗೂ ಬರಬಾರ್ದು, ಯಾರಿಗೂ ಬರಬಾರ್ದು. ಅದಕ್ಕೋಸ್ಕರವಾಗಿ ಎಲ್ಲಾ ದೇವಸ್ಥಾನಗಳನ್ನು ಮುಚ್ಚಿಬಿಡ್ತೀವಿ. ಎಲ್ಲಾ ದೇವರ ಮೇಲೆ ಪವಿತ್ರ ಗ್ರಹ ಇದನ್ನ ದರ್ಬೆಗಳನ್ನ ಹಾಕಿರ್ತೀವಿ. ದರ್ಬೆ ಹಾಕಿ ಉದ್ದೇಶ ಏನಪ್ಪಾ ಅಂತಂದ್ರೆ ಆ ದೇವ್ರಿಗೂ ಆ ದೋಷ ಬರಬಾರ್ದು, ಪವಿತ್ರವಾಗಿರ್ಬೇಕು. ಅದಕ್ಕೋಸ್ಕರವಾಗಿ ಎಲ್ಲಾ ದರ್ಬೆಗಳನ್ನು ಮಾಡಿ ನಂತರವಾಗಿ ಸೋಮವಾರ ದಿವಸ ಬೆಳಗ್ಗೆ ಎದ್ದು ಶುಚಿ ಮಾಡಿ ಪುಣ್ಯಾವಾಸನವನ್ನು ಮಾಡಿ ಹಾಲು, ಮೊಸರು, ಜೇನುತುಪ್ಪ, ಸಕ್ಕರೆ, ಎಳೆನ ಅಭಿಷೇಕವನ್ನು ಮಾಡಿ ಪಂಚಾಮೃತ ಅಭಿಷೇಕವನ್ನೆಲ್ಲ ಮಾಡ್ತೀವಿ.
ಅದೇ ವಿಶೇಷ ಏನಾಗುತ್ತಪ್ಪ ಅಂತ ಹೇಳಿದ್ರೆ, ಗ್ರಹಣ ಬರತಕ್ಕಂಥದ್ದು ನಮ್ಮಲ್ಲಿರ್ತಕ್ಕಂಥ ಗ್ರಹಚಾರಗಳನ್ನ ದೋಷ ಮಾಡ್ಲಿಕ್ಕೋಸ್ಕರವಾಗಿ ಗ್ರಹಣ ಬರ್ತಕ್ಕಂಥದ್ದು. ಮನುಷ್ಯನಿಗೆ ಆಸೆ, ದುರಾಸೆ, ನಾನು, ನನ್ನ ನನ್ನ ಮಕ್ಕಳು ಎಲ್ಲ ಇರುತ್ತೆ. ಅದೆಲ್ಲ ಪರಿಹಾರ ಆಗ್ಲಿ ಅಂತಕ್ಕೋಸ್ಕರ ಗ್ರಹಣ ಬರುತ್ತೆ. ಈ ಗ್ರಹಣ ಇನ್ನೊಂದು 5 ವರ್ಷಕ್ಕೇನೆ ಬರ್ತಕ್ಕಂಥದ್ದು ಗ್ರಹಣ. ಇನ್ನು ಪದೇ ಪದೇ ಬರಲ್ಲ, ಇನ್ನು 5 ವರ್ಷಕ್ಕೆ ಬರುತ್ತೆ, ಯಾವಾಗ ಬರುತ್ತೋ ಗೊತ್ತಿಲ್ಲ. ಅದಕ್ಕೋಸ್ಕರವಾಗಿ ಬಂದಿದೆ ಗ್ರಹಣ. ಈ ವಿಶೇಷವಾಗಿ ಗ್ರಹಣದಲ್ಲಿ ಏನ್ ಮಾಡಬೇಕು ಅಂತಂದ್ರೆ, ಚಂದ್ರನಿಗೆ ಸಂಬಂಧಪಟ್ಟಂತ ಜಪ ಮಾಡಬೇಕು, ರಾಹುಗ್ರಹ ಸಂಬಂಧಪಟ್ಟಂತ ಜಪ ಮಾಡಬೇಕು. ರಾಹು ಅಂತಂದ್ರೆ ನಮ್ ಕಾಳ ಸರ್ಪದೋಷಗಳ ನಿವಾರಣೆ ಆಗುತ್ತೆ. ಚಂದ್ರ ಅಂದ್ರೆ ಮನಸ್ಕಾರಿಕ, ಅದೆಲ್ಲ ಜಪ ಮಾಡಬೇಕು. ಏನ್ ಗ್ರಹ ಗೊತ್ತಿಲ್ಲ ಅಂತ ಹೇಳಿದ್ರೆ ಮನಸ್ಸಿನಲ್ಲಿ ಕೂತ್ಕೊಂಡು, ಮನಸ್ಸಿನಲ್ಲೇ ಮನೆಯಲ್ಲಿ ಕೂತ್ಕೊಂಡು ಓಂ ರಾಹು ಗ್ರಹ ಓಂ ಚಂದ್ರಗ್ರಹ ರಾಹು ಗ್ರಹ ಚಂದ್ರಗ್ರಹ ಅಂತ ಪ್ರಾರ್ಥನೆ ಮಾಡಬೇಕು. ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಇದು ಗರ್ಭಿಣಿಯರೆಲ್ಲ ಮನೆ ಒಳಗಡೆನೆ ಕೂತ್ಕೊಂಡು ಜಪ ಮಾಡಬೇಕು, ಈಚೆ ಕಡೆ ಬರಬಾರ್ದು. 12ವರೆಗೆ ಮೋಕ್ಷ, 1-2 ಗಂಟೆಗೆ ಮೋಕ್ಷ ಆಗುತ್ತೆ. ಮೋಕ್ಷ ಆದ ನಂತರವಾಗಿ ಬೆಳಗ್ಗೆ ಎದ್ದು ಸೋಮವಾರ ದಿವಸ ಸ್ನಾನ ಮಾಡಿಕೊಂಡು ಅದಕ್ಕೆ ಸಂಬಂಧಪಟ್ಟದ ಧಾನ್ಯಗಳಿರುತ್ತೆ, ಉದ್ದಿನ ಬೇಳೆ ಆಗ್ಬೋದು, ಅಕ್ಕಿ ಆಗ್ಬೋದು ಅಂತ ಕೊಟ್ಟು ದೇವಸ್ಥಾನ ಕೊಟ್ಟು ನಮಸ್ಕಾರ ಮಾಡಬೇಕು. ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಇನ್ನು ಈ ದೇವಸ್ಥಾನದಲ್ಲಿ ಕಾಡುಮಲ್ಲೇಶ್ವರದ ಉದ್ಭವ ಆಗಿರ್ತಕ್ಕಂಥ ದೇವಸ್ಥಾನ, ಪ್ರಾಚೀನವಾಗಿರ್ತಕ್ಕಂಥ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಎಲ್ಲ ಈ ದೇವಸ್ಥಾನದ ನಮಸ್ಕಾರ ಮಾಡಿದ್ರೆ ಎಲ್ಲ ದೋಷ ಪರಿಹಾರಕ್ಕೋಸ್ಕರವಾಗಿ ಈ ದೇವಸ್ಥಾನದಲ್ಲಿ ಬಂದು ಪೂಜೆಯನ್ನು ಮಾಡ್ತಾ ಇದ್ದೀವಿ. ವಿಶೇಷ ಏನಪ್ಪ ಅಂದ್ರೆ ಎಲ್ಲರಿಗೂ ಒಳ್ಳೇದಾಗ್ಲಿ, ಯಾರೂ ಉದಾಸೀನ ಮಾಡಬಾರ್ದು. ಅದಕ್ಕೋಸ್ಕರ ಎಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಈ ದೇವಸ್ಥಾನದಲ್ಲಿ ದೇವರ ನವಗ್ರಹ ಅಭಿಷೇಕ ಮಾಡ್ತೀವಿ, ಹೋಮ ಮಾಡ್ತಾ ಇದೀವಿ, ದೇವರಿಗೆ ರುದ್ರಾಭಿಷೇಕವನ್ನ ಮಾಡ್ತಾ ಇದೀವಿ.
ಕಾಡುಮಲ್ಲೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕರು ಹೇಳುವ ಮಾತು. ಇನ್ನು ದೇವಸ್ಥಾನದ ಒಳಭಾಗದಲ್ಲಿ ಈಗಾಗಲೇ ಪೂಜಾ ಕೈಂಕರ್ಯಗಳು ಕೂಡ ಶುರುವಾಗಿರುವಂತದ್ದು. ನಾಳೆನೂ ಕೂಡ ಬೆಳಗ್ಗಿನೂ ಕೂಡ ಪೂಜಾ ಕೈಂಕರ್ಯ ನಡೆಯುತ್ತೆ. ನಂತರದಲ್ಲಿ ನಾಳೆ ಸಂಜೆ 4:30ಕ್ಕೆ ದೇವಸ್ಥಾನದ ಗರ್ಭ ಬಾಗಿಲನ್ನು ಮುಚ್ಚುವ ಮೂಲಕ ದೇವರನ್ನ ದರ್ಬೆಗಳ ಮುಖಾಂತರವಾಗಿ ಅದನ್ನ ಕವರ್ ಮಾಡುವಂತ ಕೆಲಸ ಮಾಡ್ತಾರೆ. ನಂತರದಲ್ಲಿ ಸೋಮವಾರ ದಿನ ಬೆಳಗಿನ ಜಾವ ದೇವರನ್ನ ಶುದ್ಧೀಕರಣ ಮಾಡುವ ಮೂಲಕ ದೇವರ ಪೂಜಾ ಕೈಂಕರ್ಯ ಕೂಡ ಎಂದಿನಂತೆ ಶುರುವಾಗುತ್ತೆ. ಈಗ ಭಕ್ತಾದಿಗಳು ಕೂಡ ನಾಳೆ ಈ ಚಂದ್ರಗ್ರಹಣ ನಡೆಯುವಂತಹ ಸಂದರ್ಭದಲ್ಲಿ ಶಿವನ ಧ್ಯಾನ ಮಾಡಬೇಕು ಅನ್ನೋದು ಅರ್ಚಕರ ಮಾತು. ಕ್ಯಾಮರಾ ಪರ್ಸನ್ ಶಿವ್ ಜೊತೆಗೆ ಮುತ್ತಪ್ಪ, republic kannada, ಬೆಂಗಳೂರು.
ಬಹಳ ವಿಶೇಷವಾದಂಥ ಚಂದ್ರಗ್ರಹಣ ಈ ಬಾರಿ ಸಂಭವಿಸ್ತಾ ಇರೋದು. ಅದನ್ನ ಬರಿಗಣ್ಣಿನಿಂದ ನೋಡಬಹುದು ಅನ್ನುವಂಥ ವಿಶೇಷ. ಒಂದು ಕಡೆಯಲ್ಲಿ ಆಗಸದಲ್ಲಿ ನಡೆಯುವಂತಹ ವೈಜ್ಞಾನಿಕ ಕೌತುಕ ಒಂದು ಕಡೆ ಆದ್ರೆ, ಮತ್ತೊಂದು ಕಡೆಯಲ್ಲಿ ಆಧ್ಯಾತ್ಮವಾಗಿಯೂ ಕೂಡ ಸಾಕಷ್ಟು ಮಹತ್ವವನ್ನ ಹೊಂದಿರುವಂತಹ ಚಂದ್ರಗ್ರಹಣ ನಾಳೆ ಸಂಭವಿಸ್ತಾ ಇದೆ. ಸುಮಾರು 3.5 ಗಂಟೆಗಳ ಕಾಲ ಈ ಚಂದ್ರಗ್ರಹಣ ಇರುತ್ತೆ ಅನ್ನುವಂತ ವಿಚಾರ. ಅದರಲ್ಲೂ ರಕ್ತ ಚಂದ್ರಗ್ರಹಣ ನಡೀತಾ ಇರೋದು ಬಹಳ ವಿಶೇಷ ಅಂತ ಹೇಳಲಾಗ್ತಾ ಇದೆ. ಕರ್ನಾಟಕ ಸೇರಿದಂತೆ ಭಾರತದ ಅನೇಕ ಕಡೆಗಳಲ್ಲಿ ಇದು ಗೋಚರ ಇದೆ. ರಾಜ್ಯದಲ್ಲೂ ಕೂಡ ಗೋಚರ ಇರೋದ್ರಿಂದ ಬರಿಗಣ್ಣಿನಿಂದ ಬಹಳ ಸುಲಭವಾಗಿ ನೋಡಬಹುದು ಅನ್ನುವಂತ ವಿಚಾರ. ಹಾಗಾಗಿ ಈ ಕೌತುಕವನ್ನ ನೋಡೋದಕ್ಕೆ ಎಲ್ಲರೂ ಕೂಡ ಕಾತರರಾಗಿದ್ದಾರೆ. ಪ್ರಮುಖ ದೇಗುಲಗಳು ನಾಳೆ ಬಂದಿರುತ್ತೆ ಈ ಚಂದ್ರಗ್ರಹಣ ಇರೋದ್ರಿಂದ.
ನಾಳೆ ಶತಮಾನದ ರಾಹುಗ್ರಸ್ತ ಚಂದ್ರಗ್ರಹಣ. ಈ ಚಂದ್ರಗ್ರಹಣ ಇರುವಂತಹ ಹಿನ್ನೆಲೆಯಲ್ಲಿ ದೇವರಿಗೂ ಕೂಡ ದಿಗ್ಬಂಧನ. ಗ್ರಹಣ ಇರುವಂತಹ ಹಿನ್ನೆಲೆಯಲ್ಲಿ ದೇಗುಲಗಳೆಲ್ಲವೂ ಕೂಡ ಬಂದಾಗುತ್ತೆ. ಗ್ರಹಣ ಮುಗಿಯೋವರೆಗೂ ಕೂಡ ದೇವಸ್ಥಾನದ ಬಾಗಿಲು ತೆಗೆಯೋದಿಲ್ಲ. ಬೆಂಗಳೂರಿನ ಕಾಡುಮಲ್ಲೇಶ್ವರ ಆಗಿರ್ಬೋದು, ಗವಿ ಗಂಗಾಧರೇಶ್ವರ ಆಗಿರ್ಬೋದು ಸೇರಿದಂತೆ ಬಹುತೇಕ ದೇಗುಲಗಳಿಗೆ ಬೀಗ ಹಾಕಲಾಗುತ್ತೆ. ಮಧ್ಯಾಹ್ನದಿಂದಲೇ ಮಂದಿರಗಳೆಲ್ಲವೂ ಕೂಡ ಲಾಕ್. ಗ್ರಹಣದ ಬಳಿಕ ದೇಗುಲಗಳ ಶುದ್ಧೀಕರಣ ಕಾರ್ಯ ಆಗತ್ತೆ. ಆ ನಂತರದಲ್ಲೇ ಪೂಜೆ ಪುನಸ್ಕಾರ ಎಲ್ಲವೂ ಕೂಡ. ಶುದ್ಧೀಕರಣದ ಬಳಿಕ ಮಂದಿರಗಳ ಬೀಗ ಓಪನ್ ಆಗತ್ತೆ. ಅಲ್ಲಿವರೆಗೂ ಕೂಡ ದೇವಸ್ಥಾನಗಳು ಕಂಪ್ಲೀಟ್ ಆಗಿ ಬಂದಿರತ್ತೆ. ಬಹುತೇಕ ದೇಗುಲಗಳಿಗೆ ಬೀಗ ಹಾಕಲಾಗುತ್ತೆ. ನಾಳೆ ಗ್ರಹಣ ಕಳೆದ ನಂತರದಲ್ಲಿ ಶುದ್ಧೀಕರಣ, ಆ ಶುದ್ಧೀಕರಣ ಕಾರ್ಯ ಆದ ನಂತರದಲ್ಲಿ ಮಂದಿರಗಳ ಬೀಗ ಓಪನ್ ಆಗುತ್ತೆ.
ನಾಳೆ ಖಗ್ರಾಸದ ಅಪರೂಪದ ಅಪೂರ್ವವಾದ ವಿದ್ಯಮಾನ ಖಗ್ರಾಸ ಚಂದ್ರಗ್ರಹಣ ನಡೆಯಲಿದೆ. ನಾಳೆ ಚಂದ್ರನನ್ನ ನಾವು ರಕ್ತವರ್ಣ ಹಾಗೂ ತಾಮ್ರವರ್ಣದಲ್ಲಿ ನೋಡಬಹುದು. ಈ ಒಂದು ಚಂದ್ರಗ್ರಹಣಕ್ಕಾಗಿ ಬೆಂಗಳೂರಿರುವಂತಹ ಎಲ್ಲಾ ದೇವಸ್ಥಾನಗಳು ಕೂಡ ಸಿದ್ಧತೆಯನ್ನು ಮಾಡ್ಕೊಳ್ತಿರುವಂತದ್ದು. ಯಾಕಂದ್ರೆ ನಾಳೆ ಚಂದ್ರಗ್ರಹಣ ಇರುವಂತಹ ಕಾರಣಕ್ಕಾಗಿ ದೇವಸ್ಥಾನಗಳನ್ನ ಮುಚ್ಚುವಂತಹ ಸಮಯ ಕೂಡ ಬದಲಾವಣೆ ಆಗಿದೆ. ಜೊತೆಗೆ ಭಕ್ತಾದಿಗಳು ನಾಳೆ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಇಲ್ಲಿರುವಂತಹ ದೇವಸ್ಥಾನದ ಅರ್ಚಕರು ಕೂಡ ಅವರಿಗೆ ಮಾಹಿತಿ ಕೊಡುವಂತಹ ಕೆಲಸ ಮಾಡ್ತಾರೆ. ನಾನು ಸದ್ಯ ಈಗ ಮಲ್ಲೇಶ್ವರಂನಲ್ಲಿರುವಂತಹ ಕಾಡು ಮಲ್ಲೇಶ್ವರ ದೇವಸ್ಥಾನದಲ್ಲಿ ನನ್ನ ಜೊತೆಗೆ ಈ ದೇವಸ್ಥಾನದ ಪ್ರಧಾನ ಅರ್ಚಕರು ಕೂಡ ಇದ್ದಾರೆ. ಅರ್ಚಕರೇ, ಈಗ ನಾಳೆ ಚಂದ್ರಗ್ರಹಣ ಇರುವಂತಹ ಕಾರಣಕ್ಕಾಗಿ ದೇವಸ್ಥಾನದಲ್ಲಿ ಏನೆಲ್ಲ ಮಾರ್ಪಾಡು ಮಾಡಲಾಗಿದೆ, ಜೊತೆಗೆ ಏನೆಲ್ಲ ಪೂಜೆಗಳು ನಡೆಯುತ್ತೆ?
ನಾಳೆ ಭಾನುವಾರ ರಾಹುಗ್ರಸ್ತ ಚಂದ್ರಗ್ರಹಣ ಅಂತ. ರಾಹು ಅಂತಂದ್ರೆ ಕಾಳಸರ್ಪ ಅಂತ, ಚಂದ್ರ ಅಂತಂದ್ರೆ ಮನಸ್ಕಾರಕ. ರಾಹು ಕಾಳಸರ್ಪದೋಷ, ಏನೇ ಕಾಳಸರ್ಪದೋಷಗಳಿದ್ರೆ ನಿವಾರಣೆ ಆಗುತ್ತೆ. ನಾವು ಸರ್ಪಗಳನ್ನ ಹೊಡೆದು ಬಿಟ್ಟಿರ್ತೀವಿ, ಹಾವುಗಳನ್ನ ಹೊಡೆದು ಬಿಟ್ಟಿರ್ತೀವಿ, ಮನೆಗೆ ಬಂದ್ಬಿಟ್ಟಿರ್ತೀವಿ, ಹಾವುಗಳೆಲ್ಲ ಹೊಡೆದು ಬಿಡ್ತೀವಿ. ಅದು ದೋಷ ಇದ್ರೆ ನಾಳೆ ಒಂದು ಜಪ ಕೂತ್ಕೊಂಡು ಜಪ ಮಾಡಿದ್ರೆ ಪರಿಹಾರ ಆಗುತ್ತೆ. ಚಂದ್ರು ಮನಸ್ಕಾರಕ, ಮನಸ್ಸಿಗೆ ಶಾಂತಿಯನ್ನು ಉಂಟು ಮಾಡ್ತಕ್ಕಂಥವನು. ಅದಕ್ಕೋಸ್ಕರವಾಗಿ ರಾಹುಗ್ರಸ್ತ ಚಂದ್ರಗ್ರಹಣ ಅಂತ. ನಾಳೆ 9:30ಗೆ ಪ್ರಾರಂಭವಾಗುತ್ತೆ ಗ್ರಹಣ. 9:30 ಗ್ರಹಣ ಪ್ರಾರಂಭವಾಗಿ 2 ಗಂಟೆಗೆ ಮೋಕ್ಷ ಆಗುತ್ತೆ. ನಮ್ಮ ದೇವಸ್ಥಾನದಲ್ಲಿ ಈ ಗ್ರಹಣ ಪ್ರಯುಕ್ತವಾಗಿ ದೇವಸ್ಥಾನವನ್ನು 4:30ಗೆಲ್ಲ ಮುಚ್ಚಿಬಿಡ್ತೀವಿ, ಬಾಗಿಲು ಹಾಕ್ಬಿಡ್ತೀವಿ. ಯಾಕೆ ಅಂತಂದ್ರೆ ಆ ದೋಷ ಯಾರಿಗೂ ಬರಬಾರ್ದು, ದೇವ್ರಿಗೂ ಬರಬಾರ್ದು, ಮನುಷ್ಯನಿಗೂ ಬರಬಾರ್ದು, ಯಾರಿಗೂ ಬರಬಾರ್ದು. ಅದಕ್ಕೋಸ್ಕರವಾಗಿ ಎಲ್ಲಾ ದೇವಸ್ಥಾನಗಳನ್ನು ಮುಚ್ಚಿಬಿಡ್ತೀವಿ. ಎಲ್ಲಾ ದೇವರ ಮೇಲೆ ಪವಿತ್ರ ಗ್ರಹ ಇದನ್ನ ದರ್ಬೆಗಳನ್ನ ಹಾಕಿರ್ತೀವಿ. ದರ್ಬೆ ಹಾಕುವ ಉದ್ದೇಶ ಏನಪ್ಪಾ ಅಂತಂದ್ರೆ ಆ ದೇವ್ರಿಗೂ ಆ ದೋಷ ಬರಬಾರ್ದು, ಪವಿತ್ರವಾಗಿರ್ಬೇಕು. ಅದಕ್ಕೋಸ್ಕರವಾಗಿ ಎಲ್ಲಾ ದರ್ಬೆಗಳನ್ನು ಮಾಡಿ ನಂತರವಾಗಿ ಸೋಮವಾರ ದಿವಸ ಬೆಳಗ್ಗೆ ಎದ್ದು ಶುಚಿ ಮಾಡಿ ಪುಣ್ಯಾವಾಸನವನ್ನು ಮಾಡಿ ಹಾಲು, ಮೊಸರು, ಜೇನುತುಪ್ಪ, ಸಕ್ಕರೆ, ಎಳೆನ ಅಭಿಷೇಕವನ್ನು ಮಾಡಿ ಪಂಚಾಮೃತ ಅಭಿಷೇಕವನ್ನೆಲ್ಲ ಮಾಡ್ತೀವಿ.
ಅದೇ ವಿಶೇಷ ಏನಾಗುತ್ತಪ್ಪ ಅಂತ ಹೇಳಿದ್ರೆ, ಗ್ರಹಣ ಬರ್ತಕ್ಕಂಥದ್ದು ನಮ್ಮಲ್ಲಿರ್ತಕ್ಕಂಥ ಗ್ರಹಚಾರಗಳನ್ನ ದೋಷ ಮಾಡ್ಲಿಕ್ಕೋಸ್ಕರವಾಗಿ ಗ್ರಹಣ ಬರ್ತಕ್ಕಂಥದ್ದು. ಮನುಷ್ಯನಿಗೆ ಆಸೆ, ದುರಾಸೆ, ನಾನು, ನನ್ನ ಹೆಂಡತಿ, ಮಕ್ಕಳು ಎಲ್ಲ ಇರುತ್ತೆ. ಅದೆಲ್ಲ ಪರಿಹಾರ ಆಗ್ಲಿ ಅಂತಕ್ಕೋಸ್ಕರ ಗ್ರಹಣ ಬರುತ್ತೆ. ಈ ಗ್ರಹಣ ಇನ್ನೊಂದು 5 ವರ್ಷಕ್ಕೇನೆ ಬರ್ತಕ್ಕಂಥದ್ದು ಗ್ರಹಣ. ಇನ್ನು ಪದೇ ಪದೇ ಬರಲ್ಲ, ಇನ್ನು 5 ವರ್ಷಕ್ಕೆ ಬರುತ್ತೆ, ಯಾವಾಗ ಬರುತ್ತೆ ಗೊತ್ತಿಲ್ಲ. ಅದಕ್ಕೋಸ್ಕರವಾಗಿ ಬಂದಿದೆ ಗ್ರಹಣ. ಈ ವಿಶೇಷವಾಗಿ ಗ್ರಹಣದಲ್ಲಿ ಏನ್ ಮಾಡಬೇಕು ಅಂತಂದ್ರೆ, ಚಂದ್ರನಿಗೆ ಸಂಬಂಧಪಟ್ಟಂತ ಜಪ ಮಾಡಬೇಕು, ರಾಹುಗೆ ಸಂಬಂಧಪಟ್ಟಂತ ಜಪ ಮಾಡಬೇಕು. ರಾಹು ಅಂತಂದ್ರೆ ನಮ್ ಕಾಳ ಸರ್ಪದೋಷಗಳ ನಿವಾರಣೆ ಆಗುತ್ತೆ. ಚಂದ್ರ ಅಂದ್ರೆ ಮನಸ್ಕಾರಿಕ, ಅದೆಲ್ಲ ಜಪ ಮಾಡಬೇಕು. ಏನ್ ಗ್ರಹ ಗೊತ್ತಿಲ್ಲ ಅಂತ ಹೇಳಿದ್ರೆ ಮನಸ್ಸಿನಲ್ಲಿ ಕೂತ್ಕೊಂಡು, ಮನಸ್ಸಿನಲ್ಲೇ ಮನೆಯಲ್ಲಿ ಕೂತ್ಕೊಂಡು ಓಂ ರಾಹು ಗ್ರಹ ಓಂ ಚಂದ್ರಗ್ರಹ ರಾಹು ಗ್ರಹ ಚಂದ್ರಗ್ರಹ ಪ್ರಾರ್ಥನೆ ಮಾಡಬೇಕು. ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಇದು ಗರ್ಭಿಣಿಯರೆಲ್ಲ ಮನೆ ಒಳಗಡೆನೆ ಕೂತ್ಕೊಂಡು ಜಪ ಮಾಡಬೇಕು, ಈಚೆ ಕಡೆ ಬರಬಾರ್ದು. 12ವರೆಗೆ ಮೋಕ್ಷ, 1-2 ಗಂಟೆಗೆ ಮೋಕ್ಷ ಆಗುತ್ತೆ. ಮೋಕ್ಷ ಆದ ನಂತರವಾಗಿ ಬೆಳಗ್ಗೆ ಎದ್ದು ಸೋಮವಾರ ದಿವಸ ಸ್ನಾನ ಮಾಡಿಕೊಂಡು ಅದಕ್ಕೆ ಸಂಬಂಧಪಟ್ಟಂತ ಧಾನ್ಯಗಳಿರುತ್ತೆ, ಉದ್ದಿನ ಬೇಳೆ ಆಗ್ಬೋದು, ಅಕ್ಕಿ ಆಗ್ಬೋದು ಅಂತ ಕೊಟ್ಟು ದೇವಸ್ಥಾನ ಕೊಟ್ಟು ನಮಸ್ಕಾರ ಮಾಡಬೇಕು. ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಇನ್ನು ಈ ದೇವಸ್ಥಾನದಲ್ಲಿ ಕಾಡುಮಲ್ಲೇಶ್ವರದ ಉದ್ಭವ ಆಗಿರ್ತಕ್ಕಂಥ ದೇವಸ್ಥಾನ, ಪ್ರಾಚೀನವಾಗಿರ್ತಕ್ಕಂಥ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಎಲ್ಲ ಈ ದೇವಸ್ಥಾನದಿಂದ ನಮಸ್ಕಾರ ಮಾಡದೆ ಎಲ್ಲ ದೋಷ ಪರಿಹಾರಕ್ಕೋಸ್ಕರವಾಗಿ ಈ ದೇವಸ್ಥಾನದಲ್ಲಿ ಬಂದು ಪೂಜೆಯನ್ನು ಮಾಡ್ತಾ ಇದ್ದೀವಿ. ವಿಶೇಷ ಏನಪ್ಪ ಅಂದ್ರೆ ಎಲ್ಲರಿಗೂ ಒಳ್ಳೇದಾಗ್ಲಿ, ಯಾರೂ ಉದಾಸೀನ ಮಾಡಬಾರ್ದು. ಅದಕ್ಕೋಸ್ಕರ ಎಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಈ ದೇವಸ್ಥಾನದಲ್ಲಿ ದೇವರ ನವಗ್ರಹ ಅಭಿಷೇಕ ಮಾಡ್ತೀವಿ, ಹೋಮ ಮಾಡ್ತಾ ಇದೀವಿ, ದೇವರಿಗೆ ರುದ್ರಾಭಿಷೇಕವನ್ನ ಮಾಡ್ತಾ ಇದೀವಿ.
ಕಾಡುಮಲ್ಲೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕರ ಹೇಳೋ ಮಾತು. ಇನ್ನು ದೇವಸ್ಥಾನದ ಒಳಭಾಗದಲ್ಲಿ ಈಗಾಗಲೇ ಪೂಜಾ ಕೈಂಕರ್ಯಗಳು ಕೂಡ ಶುರುವಾಗಿರುವಂತದ್ದು. ನಾಳೆನೂ ಕೂಡ ಬೆಳಗ್ಗಿನೂ ಕೂಡ ಪೂಜಾ ಕೈಂಕರ್ಯ ನಡೆಯುತ್ತೆ. ನಂತರದಲ್ಲಿ ನಾಳೆ ಸಂಜೆ 4:30ಕ್ಕೆ ದೇವಸ್ಥಾನದ ಗರ್ಭ ಬಾಗಿಲನ್ನು ಮುಚ್ಚುವ ಮೂಲಕ ದೇವರನ್ನ ದರ್ಬೆಗಳ ಮುಖಾಂತರವಾಗಿ ಅದನ್ನ ಕವರ್ ಮಾಡುವಂತ ಕೆಲಸವನ್ನು ಮಾಡ್ತಾರೆ. ನಂತರದಲ್ಲಿ ಸೋಮವಾರ ದಿನ ಬೆಳಗಿನ ಜಾವ ದೇವರನ್ನ ಶುದ್ಧೀಕರಣ ಮಾಡುವ ಮೂಲಕ ದೇವರ ಪೂಜಾ ಕೈಂಕರ್ಯ ಕೂಡ ಎಂದಿನಂತೆ ಶುರುವಾಗುತ್ತೆ. ಈಗ ಭಕ್ತಾದಿಗಳು ಕೂಡ ನಾಳೆ ಈ ಚಂದ್ರಗ್ರಹಣ ನಡೆಯುವಂತಹ ಸಂದರ್ಭದಲ್ಲಿ ಶಿವನ ಧ್ಯಾನ ಮಾಡಬೇಕು ಅನ್ನೋದು ಅರ್ಚಕರ ಮಾತು. ಕ್ಯಾಮರಾ ಪರ್ಸನ್ ಶಿವ್ ಜೊತೆಗೆ ಮುತ್ತಪ್ಪ, republic kannada, ಬೆಂಗಳೂರು.
ಬಹಳ ವಿಶೇಷವಾದಂಥ ಚಂದ್ರಗ್ರಹಣ ಈ ಬಾರಿ ಸಂಭವಿಸ್ತಾ ಇರೋದು. ಅದನ್ನ ಬರಿಗಣ್ಣಿನಿಂದ ನೋಡಬಹುದು ಅನ್ನುವಂಥ ವಿಶೇಷ. ಒಂದು ಕಡೆಯಲ್ಲಿ ಆಗಸದಲ್ಲಿ ನಡೆಯುವಂತಹ ವೈಜ್ಞಾನಿಕ ಕೌತುಕ ಒಂದು ಕಡೆ ಆದ್ರೆ, ಮತ್ತೊಂದು ಕಡೆಯಲ್ಲಿ ಆಧ್ಯಾತ್ಮವಾಗಿಯೂ ಕೂಡ ಸಾಕಷ್ಟು ಮಹತ್ವವನ್ನ ಹೊಂದಿರುವಂತಹ ಚಂದ್ರಗ್ರಹಣ ನಾಳೆ ಸಂಭವಿಸ್ತಾ ಇದೆ. ಸುಮಾರು 3.5 ಗಂಟೆಗಳ ಕಾಲ ಈ ಚಂದ್ರಗ್ರಹಣ ಇರುತ್ತೆ ಅನ್ನುವಂತ ವಿಚಾರ. ಅದರಲ್ಲೂ ರಕ್ತ ಚಂದ್ರಗ್ರಹಣ ನಡೀತಾ ಇರೋದು ಬಹಳ ವಿಶೇಷ ಅಂತ ಹೇಳಲಾಗ್ತಾ ಇದೆ. ಕರ್ನಾಟಕ ಸೇರಿದಂತೆ ಭಾರತದ ಅನೇಕ ಕಡೆಗಳಲ್ಲಿ ಇದು ಗೋಚರ ಇದೆ. ರಾಜ್ಯದಲ್ಲೂ ಕೂಡ ಗೋಚರ ಇರೋದ್ರಿಂದ ಬರಿಗಣ್ಣಿನಿಂದ ಬಹಳ ಸುಲಭವಾಗಿ ನೋಡಬಹುದು ಅನ್ನುವಂತ ವಿಚಾರ. ಹಾಗಾಗಿ ಈ ಕೌತುಕವನ್ನ ನೋಡೋದಕ್ಕೆ ಎಲ್ಲರೂ ಕೂಡ ಕಾತರರಾಗಿದ್ದಾರೆ. ಪ್ರಮುಖ ದೇಗುಲಗಳು ನಾಳೆ ಬಂದಿರುತ್ತೆ ಈ ಚಂದ್ರಗ್ರಹಣ ಇರೋದ್ರಿಂದ.